Hi everyone, welcome back to our channel. ಇವತ್ತು ನಾವು ನಮ್ಮ ಬ್ಲಾಗ್ ಅಲ್ಲಿ ಎಕ್ಸ್ಪೆನ್ಸಿವ್ ಫುಡ್ ಮತ್ತೆ road side street food, expensive versus low price food ಮಾಡ್ತಾ ಇದೀವಿ. ಇವಾಗ ಫಾರ್ ಎಕ್ಸಾಂಪಲ್ ಎಕ್ಸ್ಪೆನ್ಸಿವ್ ಅಂದ್ರೆ ಈಗ idli, road side idli versus ಇಲ್ಲಿ ಇವಾಗ ಯಾವ ಹೋಟೆಲ್ ಬಂದಿದೀವಿ ಅಂತ ಉಡುಪಿ ಗಾರ್ಡನ್.
ಉಡುಪಿ ಗ್ರ್ಯಾಂಡ್.
ಸೊ ತುಂಬಾ ಕ್ರೌಡ್ ಇದೆ. ಸೊ ಇಲ್ಲಿ ಮಾತಾಡಕ್ಕೂ ಕೂಡ ನಮ್ಮ ಮನೆಯವರು ನಾಚ್ಕೊಂತಾವ್ರೆ.
ನಾಚ್ಕೊಂತ ಏನಿಲ್ಲ, ಸುಮ್ನೆ ಭಾನುವಾರ ಬಂದ್ರೆ ಇದೊಂದು ಇದೊಂದು ಅಂತ ಕೆಲಸ ಇಕ್ತಾ ಇದಾರೆ.
ನಾಚ್ಕೊಂಡ್ ಕೆಲ್ಸ ಇಕ್ತಾವ್ರೆ ಅಂದ್ರೆ ನೀನು ಯೂಟ್ಯೂಬರ್ ಆಗ್ಬೇಕಂದ್ರೆ ಮಾಡ್ಬೇಕು.
ಹ್ಮ್
ಉಡುಪಿ ಗಾರ್ಡನ್ ಹೋಟೆಲ್ ಅಲ್ಲಿ ಇಡ್ಲಿ ನೋಡೋಣ.
ಹ್ಮ್
ಹ್ಮ್ ಸರಿ, ಒಂದೊಂದೇ ತಗೊಂತೀವಿ, ಯಾಕಂದ್ರೆ ಇನ್ನು ಜಾಸ್ತಿ ತಿನ್ಬೇಕು, ಸೊ ಆಗಲ್ಲ, ಅದಕ್ಕೆ ಒಂದೊಂದೇ.
ಹ್ಮ್
ಬಾ ಬಾ, ಎಲ್ಲ ನಮ್ಮ ಮನೆಯವರೇ ತಿಂತಾರೆ,
ಹ್ಮ್ ನಾನೇನ್ ತಿನ್ನಲ್ಲ, ನೀನ್ ತಿನ್ಕ.
ಬಾ. ಇಷ್ಟೊಂದು ಮೆನು ಇದೆಯಲ್ಲ ವಿರಾಟ್. ಹಾ, ಬಟ್ ಈಗ ನಾವು ಇಡ್ಲಿ ಒಂದೇ ತಗೊಳ್ಳೋದು ಇವಾಗ ಸದ್ಯಕ್ಕೆ. ಇಲ್ಲ ಬೇರೆ ಏನಾದ್ರೂ ಎಕ್ಸ್ಪೆನ್ಸಿವ್ ಫುಡ್ ಮಾಡಂಗಿದ್ರು ಮಾಡ್ಬೋದು. ಏನ್ ಮಾಡ್ತೀಯ ಕಂದ? ಇನ್ನ ನೋಡ್ತಾವ್ರೆ ಸದ್ಯಕ್ಕೆ. ಇವಾಗ ಇಡ್ಲಿ ತಗೋ.
ನೋಡ್ತಾ ಇದೀನಿ ನೀರು.
ಇನ್ನ ನೋಡ್ತಾ ಇದ್ಯಾ? ಡಿಸೈಡ್ ಮಾಡ್ಬಿಟ್ಟು ಹೇಳು. ಏನೇನಿದು? ನೂಡಲ್ಸು, ಇದು ಬೇಬಿ ಕಾರ್ನು, ಏನೇನೋ ಇದೆ. ಇವಾಗ ತಕ್ಷಣಕ್ಕೆ ಏನ್ ಸೆಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಡ್ಲಿ ತಿನ್ನಕ್ಕೆ ಅಂತ ಬಂದಿದ್ದು ಅಲ್ವಾ ವಿರಾಟ್?
ಪ್ಲೇಟ್ ಸ್ಯಾಂಡ್ವಿಚ್ ಕೊಡಿ,
ವಿರಾಟ್ ಸ್ಯಾಂಡ್ವಿಚ್ ತಗೊಂತಾನೆ. ಈಗ hotel sandwich versus street sandwich ಮಾಡೋಣ.
veg ಕೊಡಿ, ಬೇರೆ ಒಂದು ಪ್ಲೇಟ್ ಇಡ್ಲಿ ಕೊಡಿ.
ಇನ್ನ ಏನ್ ತಗೊಂತಾರೆ ಲಾಸ್ಟ್ ಅಲ್ಲಿ ಇಲ್ವಂತ.
ಇಲ್ವಾ ಇಡ್ಲಿ ಏನು ಇಲ್ವಾ? ರವೆ ಇಡ್ಲಿ ಯಾವ್ದು ಇಲ್ಲ, ಸ್ಯಾಂಡ್ವಿಚ್ ಕೊಡಿ.
ಇಡ್ಲಿ ಸಿಗ್ತಕಂದ?
ಅಂದ್ರೆ ಇಡ್ಲಿ ಕ್ಲೋಸ್, ಕಾಫಿ ಎಲ್ಲ ಟೀ
ಕಾಫಿ ಕಾಫಿನೂ ಮಾಡ್ಬಿಡು. ಟೀ ಇದು ಎಷ್ಟು? ಟೀ ಎಷ್ಟು ರೂಪಾಯಿ?
20 ರುಪೀಸ್ ಇಲ್ಲ,
ಹಾ, ಹೊರಗಡೆ ಎಷ್ಟಿರುತ್ತೆ?
10 ರುಪೀಸ್ ಇರುತ್ತೆ.
ಹಾ, ಅದು ಒಂದ್ ರಿವ್ಯೂ ಕೊಟ್ಬಿಡು.
ರಿವ್ಯೂ ಕೊಡ್ತೀನಿ. 20 ರುಪೀಸ್ ಇಡ್ಲಿ ಚೆನ್ನಾಗಿ, ಹೊರಗಡೆ 10 ರುಪೀಸ್ ಅರ್ಧನೇ ಕೊಡೋದು ರೋಡ್ ಸೈಡ್ ಆದ್ರೆ.
ಹೌದಾ? ಹಾ, ಟೀಗೆಲ್ಲ ಇಲ್ಲಿಗೆ ಬಂದ್ರೆ ಬೆಟರಾ?
ಟೀ ಕಾಫಿ ಎಲ್ಲ ಹೋಟೆಲ್.
ಸೊ ಇವಾಗ ಇಡ್ಲಿ ಸಿಕ್ಕಿಲ್ಲ, ಅದಕ್ಕೇನು ಇಡ್ಲಿ ಸಿಕ್ಕಿಲ್ಲ, ಏನ್ ತಗೊಂಡಿದ್ಯಾ?
ಸ್ಯಾಂಡ್ವಿಚ್
ಸ್ಯಾಂಡ್ವಿಚಾ? ವಿರಾಟ್ಗೆ ವಿರಾಟ್ ಸ್ಯಾಂಡ್ವಿಚ್ ಹೇಳ್ದ, ಸೊ ಸ್ಯಾಂಡ್ವಿಚ್ ತಗೊಂಡಿದೀವಿ. ಹೆಂಗಿರುತ್ತೆ ಅಂತ ನೋಡೋಣ. ಎಷ್ಟು ಸ್ಯಾಂಡ್ವಿಚ್? Sandwich 65.
65.
Virat ಹೆಂಗಿದೆ?
ಒಳ್ಳೆ ಹೆಲ್ತಿ ಫುಡ್ ತಿಂತಾನೆ
ಫಸ್ಟ್ ಟೇಸ್ಟ್ ಮಾಡು. ಹೆಲ್ತಿ ಫುಡ್? ಹಾ ಹಾ, ಹಂಗೇನಿಲ್ಲ, ಹೆವಿ ಜಂಕ್ ತಿಂತಾನೆ.
ಏನಿಲ್ಲ, ತರಕಾರಿ ಎಲ್ಲ ಹಾಕಿರ್ತಾರೆ, ವೆಜಿಟೇಬಲ್ ಅಲ್ವೇನಪ್ಪ?
ಹೆಂಗಿದೆ ಅಂತ ರಿವ್ಯೂ ಮಾಡು.
ಕರೆಕ್ಟ್, ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋದು ಇಲ್ಲ.
ಯಾಕಂದ್ರೆ ರಿವ್ಯೂ ಮಾಡ್ತಾ ಇರೋದಿದ್ದು ನಾವು expensive versus low price food. ಹೆಂಗಿದೆ ಟೇಸ್ಟ್? ಯಾಕೆ ಮೈಕ್ ಅಲ್ಲಾಡ್ಸ್ತೀಯ? ನಿನಗ ರಿವ್ಯೂ ಮಾಡಕ್ ಮೈಕ್ ಕೊಡು ಅಂತ ಕೇಳ್ತಾವನೆ.
ಎಲ್ಲ ಬರಲ್ವಲ್ಲ ವಾಯ್ಸು.
ಬರುತ್ತೆ, ಮಾತಾಡು, ಮಾತಾಡಂಗೆ. ಹೆಂಗ ಅನಿಸ್ತು?
ಓಕೆ.
ಆ ಸ್ಯಾಂಡ್ವಿಚ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅದು ಇನ್ನೊಂದು ರೋಡ್ ಸೈಡ್ ಓಕೆ ಅಂತಪ್ಪ. ನೀನ್ ರಿವ್ಯೂ ಕೊಡು, ನೀನೊಂದ್ ಸ್ವಲ್ಪ ತಿನ್ನು. ಮೂರ್ ಜನದ ರಿವ್ಯೂ ಬಂದಿರುತ್ತೆ. ವಿರಾಟ್ಗೆ ಪ್ರಕಾರ ನಾವು ಯಾವಾಗ ತಿಂತೀವಲ್ಲ ಆ ಸ್ಯಾಂಡ್ವಿಚ್ ಅಲ್ಲಿಗೂ ಹೋಗ್ತೀವಿ, ಅಲ್ಲಿ ರಿವ್ಯೂ ಅಲ್ಲಿ ಚೆನ್ನಾಗಿದೆ ಅಂತ ಹೇಳ್ತೀನಿ. ನೀನ್ ಹೇಳ್ಕೊಂಡ ನಿಂಗೆ ಹೆಂಗಿದೆ?
ಚೆನ್ನಾಗಿದೆ, ಚೀಸ್ ಕಮ್ಮಿ.
ಚೀಸ್ ಕಮ್ಮಿ ಹಾಕೋರಾ? ಓಕೆ. ಎಷ್ಟು? 65? ಓಕೆ. ಇವಾಗ ನಾನ್ ರಿವ್ಯೂ ಕೊಡ್ತೀನಿ. ನೋಡಕ್ ಚೆನ್ನಾಗೈತೆ, ಟೇಸ್ಟ್ ಗೊತ್ತಿಲ್ಲ. ಚೀಸೇ ಹಾಕಿಲ್ಲ. ಚೀಸ್ ಹಾಕೋರ ಇದಕ್ಕೆ? ನೀನು ವೆಜಿಟೇಬಲ್ ತಗೊಂಡಿದ್ಯಾ, ಅದಕ್ಕೆ ಅನ್ಸುತ್ತೆ. ಕಾರ್ನ್ ತಗೊಂಡಿದ್ರೆ, ಬಟ್ ಚೀಸ್ ಹಾಕಿಲ್ಲ. ಮೋಸ್ಟ್ ಚೀಸ್ ಏನಾರ ತಗೋಬೇಕಿತ್ತಲ್ಲ, ಅದು ರೇಟ್ ಜಾಸ್ತಿ ಅನ್ಸುತ್ತೆ ಚೀಸ್.
ಚೆನ್ನಾಗಿದೆ, ಗ್ಯಾಸ್ಟ್ರಿಕ್ ಏನಾಗಲ್ಲ, ಚೀಸ್ ತಿಂದ್ರೆ ಆಗುತ್ತೆ.
ಗ್ಯಾಸ್ಟ್ರಿಕ್ ಆಗಲ್ಲ. ಓಕೆ, ವೆಜಿಟೇಬಲ್ ಹಿಂಗೆ ಇರೋದು. ಚೀಸ್ ತಗೊಂಡಿಲ್ಲ, ಬಟ್ ಈ ಪ್ರೈಸ್ಗೆ ಅಲ್ಲಿ ಚೀಸ್ ಕೊಟ್ಬಿಡ್ತಾರೆ.
ವಿರಾಟ್ ಹೆಂಗಿದೆ ವಿರಾಟ್?
ಕ್ಲೋಸ್.
ಚೀಸ್ ಇರ್ಬೇಕಿತ್ತು.
ಎಲ್
ಚೀಸ್ ಇರ್ಬೇಕು ನನ್ಗೆ. ಚೀಸ್ ಆದ್ರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ.
ನಮ್ಮ ಮಗ ಚೆನ್ನಾಗ್ ಕಾಣಿಸ್ತಾನ ಮಗ ಇವತ್ತು ಹಂಗೆ ಕಟಿಂಗ್ ಮಾಡಿಸಿ.
ಹೇರ್ ಕಟ್ ನಾನೇ ಅವನ್ಗೆ ಶಾರ್ಟ್ ಮಾಡ್ಸ್ಕೊಂಡ್ ಬಂದಿದ್ದು. ಮುಂದೆ ಹೇಳಿದ್ದು ಕೇಳೋನೆ ಫಸ್ಟ್ ಟೈಮ್.
ಎಲ್ ಮಾಡಿಸ್ತಪ್ಪ?
Master cut.
ಹಾ,
Master cut.
Master ಕಟ್ಟಲ್ಲ ಅಂತ.
ಹೌದೇನು?
Uncle ಇನ್ನ ಇಲ್ಲಿ ತನಕ ಬಿಟ್ಟಿದ್ರು. ಅಂಕಲ್ ಸ್ಕೂಲಲ್ಲಿ ಬೈತಾರೆ ಮಾಡ್ರಿ ಅಂದೆ.
ಬಿಟ್ಟಿದ್ರ? ಸ್ಕೂಲಲ್ಲಿ ಬೈತಾರೆ ಮಾಡ್ರಿ. ಸ್ಕೂಲಲ್ಲಿ ಬೈಯೋದಕ್ಕಿಂತ ನಮ್ಮ ಅಮ್ಮನೇ ಬೈತಾರೆ
ಸ್ಕೂಲಲ್ಲಿ ಬೈತಾರೆ ಅಂದ್ರೆ ಮಾಡ್ತಾರೆ.
Good bye.
ಬೇಗ ಬೇಗ ತಿನ್ನಿ.
ವಿರಾಟ್, 10ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ?
6.5.
6.5. 6.5 ಅಂತಪ್ಪ ವಿರಾಟ್. ನಾನು 10ಗೆ ಅದೇ ಚೀಸ್ ಹಾಕಿಲ್ಲ ಇದಕ್, ನಾವು ಚೀಸೇ ತಗೊಂಡಿಲ್ವಲ್ಲ. ಬಟ್ ಎಕ್ಸ್ಪೆನ್ಸಿವ್ ಆಗೇ ಇದೆ. ಬಟ್ ಚೆನ್ನಾಗಿದೆ ಟೇಸ್ಟ್. ಇದ್ರಲ್ಲಿ ಚೀಸ್ ಹಾಕಿಲ್ಲ ಅನ್ನೋದ್ ಬಿಟ್ರೆ ವೆಜಿಟೇಬಲ್ ಸ್ಯಾಂಡ್ವಿಚ್ ತಗೊಂಡಿತ್ತಪ್ಪ. ಸೊ ನಾನು 7 ಕೊಡ್ತೀನಿ. ನೀನ್ ಕಂದ, ನೀನ್ ಎಷ್ಟ್ ಕೊಡ್ತೀಯ?
ನಾನ್ 10ಕ್ಕೆ 5 ಕೊಡ್ತೀನಿ.
5?
ಯಾಕೆಂದ್ರೆ ದುಡ್ಡು ಜಾಸ್ತಿ ಆಯ್ತು, ಕಾಸ್ಟ್ಲಿ. ಎರಡು ಬ್ರೆಡ್ ಇಕ್ಬಿಟ್ಟು ನಾಲ್ಕು ಭಾಗ ಮಾಡಿ ಕ್ಯಾಪ್ಸಿಕಮ್ ಒಂದು, ಕೊತ್ತಂಬರಿ ಇದು ಕುಕುಂಬರ್ ಒಂದು ಎಲ್ಲ ಕೊಡ್ತಾರೆ.
ಅಲ್ಲ, 60 ರುಪೀಸ್ ವರ್ತೆ ಸ್ಯಾಂಡ್ವಿಚ್ಗೆ. 60 ರುಪೀಸ್ ಹೋಟೆಲ್ ಅಲ್ಲಿ ಇದು ವರ್ತೆ. ಗೋವಾದಾಗ ಎಷ್ಟಿರುತ್ತಪ್ಪ?
ಮನಿಗ್ ವ್ಯಾಲ್ಯೂ ಇದೆ ಕಂದ, ಮನಿಗ್ ವ್ಯಾಲ್ಯೂ ಇದೆ.
ಗೋವಾದಾಗೆ ವ್ಯಾಲ್ಯೂ ಇರ್ಲಿಲ್ವಾ? ಗೋವಾದಾಗ ವ್ಯಾಲ್ಯೂ ಇರ್ಲಿಲ್ವಾ ಗೋವಾದಾಗೆ? ಅಲ್ಲ, ಹೊರಗಡೆ ನಾವು ಎಕ್ಸ್ಪೆನ್ಸಿವ್ ವರ್ಸಸ್ ಲೋ ಪ್ರೈಸ್ ಅಂತ ಮಾಡ್ತಿರೋದ್ರಿಂದ ಅಲ್ಲಿಂದ ಬೆಟರು. ಅಲ್ಲಿ ಹೋಗೋಣ, ಓಕೆನಾ?
ಪಾನಿ
ಬೇಲ್ಪುರಿ ತಗೊಂತಿದ್ದಾರೆ.
ಅದು ಫಸ್ಟ್ ಟೈಮ್ ಕ್ಯೂ ಇಲ್ದೇ ಇರೋ ತರ ತಗೊಂತಿರೋದು ಈ ಪ್ಲೇಸ್ ಅಲ್ಲಿ ನಾವು.
ಮಸಾಲೆ ಪುರಿ 50, 50 ಮಸಾಲೆ ಪುರಿ, 60 60.
ಓಕೆ. ಹಾ, ಇದು ಕೂಡ ರೋಡ್ ಸೈಡೇನೆ, ಬಟ್ ಇಲ್ಲಿ ಕಾಸ್ಟ್ಲಿನೇ ಇರುತ್ತೆ.
ಹಾ ಹಾ, ರೋಡ್ ಕೃಷ್ಣ ಬೇಕ್ರಿ ಫೇಮಸ್.
ಅದೇ ರೋಡ್ ಸೈಡ್ ಆದ್ರೂನು ಬಟ್ ಇಲ್ಲೇನ್ ಕುತ್ಕೊಳಕ್ ಏನ್ ಫೆಸಿಲಿಟಿ ಇಲ್ಲ, ಬಟ್ ಇನ್ ಫೇಮಸ್, ತುಂಬಾ ಜನ ಬಂದು ತಿಂತಾರೆ.
ಹ್ಮ್ ಹ್ಮ್ ಬಾರ ವಿರಾಟ್, ಅಪ್ ಮೈಂಡ್.
ಕ್ವಾಂಟಿಟಿ. ವಿರಾಟ್, ವಿರಾಟ್ ಏನೋ ನೋಡ್ತಾವನಪ್ಪ. Review time, review time.
ಹ್ಮ್
Taste ಹೆಂಗಿದೆ ಅಂತ ಹೇಳು ಫಸ್ಟ್. ಟೇಸ್ಟ್ ಚೆನ್ನಾಗಿದೆ, ಪ್ರೈಸ್ ಜಾಸ್ತಿ, ಕ್ವಾಂಟಿಟಿ ಕೂಡ ಕಮ್ಮಿ. ಇದು ನೋಡೋದಕ್ಕೆ 10ರಿಂದ ಜಾಸ್ತಿ ಅನ್ಸ್ತಿರ್ಬೋದು, ಬಟ್ ಕಮ್ಮಿ ಇದೆ ಕ್ವಾಂಟಿಟಿ. ಕ್ವಾಂಟಿಟಿ ಕಮ್ಮಿ ಅಲ್ವಾ ಕಂದ? ಮಸಾಲ್ ಪುರಿ, ಮಸಾಲ್ ಪುರಿ ಇನ್ನೂ ಕಮ್ಮಿ ಇರುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್
ಮಾರ್ಕ್ಸ್ ಎಷ್ಟು ಕೊಡ್ತೀರಾ ಕಂದ? ಪ್ರೈಸ್ ಒಂದ್ ಮಾರ್ಕ್ಸ್ ಕೊಡು, ಟೇಸ್ಟಿಗೆ ಒಂದ್ ಮಾರ್ಕ್ಸ್ ಕೊಡು.
ಪ್ರೈಸ್ ಬಂದು 6,
ಪ್ರೈಸ್ 6? ಟೇಸ್ಟ್?
8.
ವಿರಾಟ್ ನೀನು?
ಟೇಸ್ಟ್ಗೆ 7.5 10ಗೆ.
ಮೈಕ್ ತಗೋ.
ಟೇಸ್ಟ್ಗೆ 7.5. ಆಮೇಲೆ ಇದು ದುಡ್ಡಿಗೆ 4.5.
4.5. ಪ್ರೈಸ್ಗೆ 4.5 ಅಂತೆ, ಟೇಸ್ಟ್ಗೆ 7.5 ಅಂತೆ.
ಅಂದ್ರೆ ಹೆಂಗೈತೆ? ಚೆನ್ನಾಗಿದೆ ಟೇಸ್ಟ್.
ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ಗೆ 7.
ಪ್ರೈಸ್ ವ್ಯಾಲ್ಯೂ ಕೊಡೋರು ಇದೇನು ಇದಲ್ಲ. ಬೇರೆ ಕಡೆ 30 ರುಪೀಸ್ 30 ರುಪೀಸ್ ಎರಡು ಪ್ಲೇಟ್ ಬರ್ತವೆ.
35 ಅಲ್ಲ, ನಮ್ ಬೇರೆ ಕಡೆ 35, ನಾವ್ ಯಾವಾಗ ತಿಂತೀವಲ್ಲ.
30 ರುಪೀಸ್ 2 ಪ್ಲೇಟ್ ಬರುತ್ತೆ.
ಪ್ರೈಸ್ 5,
ಹ್ಮ್
ಟೇಸ್ಟ್ 8 ಕೊಡ್ಬೋದು, 7 ಅಲ್ಲ 8.
ಹ್ಮ್ ಸರಿನಾ? ಓಕೆ. ಇಡ್ಲಿ.
ಸ್ಟ್ರೀಟ್ ಅಲ್ಲಿ ಇಡ್ಲಿ ತಗೊಂತಿದ್ವಿ.
ಸ್ಟ್ರೀಟ್ ಫುಡ್ ಅಲ್ಲಿ ಇಡ್ಲಿ. ಹ್ಮ್ ಹ್ಮ್
Next hotel versus street food ಹೋಗ್ ತಗೊಂಬರೋ.
ಹಾಂ, ಓಕೆ.
ಸಿಂಗಲ್ ಇಡ್ಲಿ ತಗೋಬಾ, ತಿನ್ನಕ್ಕಾಗಲ್ಲ.
ಹ್ಮ್ ಸಿಂಗಲ್ ಎಷ್ಟು ತರ್ತೀನಿ.
ಕಂದ ಹೆಂಗ ಅನ್ನಿಸ್ತು ಫಸ್ಟ್ ಟೈಮ್ ಯಾರೋ ಗೊತ್ತಿಲ್ದೇ ಇರೋರು ಮಾತಾಡ್ಸಿದ್ರಲ್ಲ?
ಹ್ಮ್ ಹ್ಮ್ ನಮಗೆ ಗೊತ್ತಿರೋ ಅನ್ಕೋಬೇಕು.
ಅಲ್ಲ, ನಾನ್ ನಿನಗ್ ಗೊತ್ತಿರೋರು ಅನ್ಕೊಂಡೆ ಫಸ್ಟ್, ಆಮೇಲೆ ಚೆನ್ನಾಗ್ ಮಾಡ್ತೀರಾ, ಇನ್ನೂ ಚೆನ್ನಾಗ್ ಬೆಳೀರಿ ಅಂತ. ಯಾರೋ ಗೊತ್ತೇ ಇಲ್ಲ, ಯಲಹಂಕದವ್ರಂತೆ. ಫಸ್ಟ್ ಟೈಮ್ ಹಿಂಗೆ ಬೇರೆಯವ್ರು ಗೊತ್ತಿಲ್ದೇ ಇರೋರು ಮಾತಾಡ್ಸಿದ್ದು. ಹೆಂಗ ಅನ್ಸ್ತಾ ಇತ್ ಕಂದ?
ಏನಾದ್ರು ಹೇಳಿ, ದುಡ್ಡು ಇಲ್ದಿರೂ ಪರವಾಗಿಲ್ಲ, ಆ ರೀತಿ ಏನೋ ನಂಗೆ ಹೇಳಿದ್ರೆ ನಮ್ಗೆ ಹ್ಯಾಪಿ ಅನ್ಸುತ್ತೆ.
ಹಾ, ಹ್ಯಾಪಿ ಅನ್ಸ್ತಾ ನೋಡು, ಅವ್ರು ಗೊತ್ತಿಲ್ ಮಾತಾಡಿಸ್ತಾರಲ್ಲ at least for the first time ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು.
ಹ್ಮ್
ನಾವು ಯೂಟ್ಯೂಬ್ ಮಾಡಿ ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತಾನೆ, ದುಡ್ಡೇನು ಬೇಡಲ್ವಾ?
ಅಲ್ಲ, ದುಡ್ಡು ಬರೋ ಟೈಮಲ್ಲಿ ಬರುತ್ತೆ, ಕಷ್ಟ ಪಡ್ಬೇಕು. ಬಟ್ ಇವಾಗ ಖುಷಿ ಅನಿಸ್ತಿದೆ ಅಲ್ವಾ?
ಹೆಂಗಿದೆ?
ನನ್ನ ಪಾತ್ರೆ ಅಂಗಡಿಯವ್ರು ಕೇಳ್ತಾರೆ.
ಪಾತ್ರೆ ಅಂಗಡಿಯವ್ರು ಕೇಳಿದ್ರ? ನಮ್ ಲೇಔಟ್ ಅವರೆಲ್ಲ ಕೇಳ್ತಾವ್ರೆ, ಬಟ್ ಗೊತ್ತಿಲ್ದಿರೋರು ಯಾರೋ ಯಲಂಕದವ್ರು ಇದ್ ಮಾಡ್ತಾವ್ರೆ, ಬಂದ್ ಕೇಳಿದ್ರಲ್ಲ.
ಹ್ಮ್. ಹಾ.
ಏನ್ ಎಷ್ಟ್ ಕಂದ, ಟೇಸ್ಟ್ ಹೆಂಗಿದೆ?
ಇರಾ.
10ಗೆ 9.
10ಗೆ 9? ಕೊಡು ಅವ್ನಿಗೆ ಮೈಕ್ ಕೊಡು. ಕೋಪ ನಾನೇ ಕೊಡ್ತೀನಿ, ಹೇಳು.
10ಗೆ 9.
10ಗೆ 9?
ವಡೆ.
ನೀನ್ ಎಷ್ಟ್ ಕೊಡ್ತೀನಿ ಅಂತ?
10ಗೆ 9.
10ಗೆ ಪ್ರೈಸ್ 10 10.
ನಂಗೆ ಹ್ಮ್.
ಪ್ರೈಸ್ ಎಷ್ಟು?
ನೀನ್ ತಿನ್ ನೋಡು.
ಪ್ರೈಸ್ ಎಷ್ಟು ಹೇಳಿ, ನೀವ್ ಹೇಳ್ಬಿಡಿ. ನಾನು
30 ರುಪೀಸ್ ಅಷ್ಟೇ ಒಂದು ವಡೆ, ಒಂದು ಇಡ್ಲಿ.
ಎರಡನ್ನೂ 30 ರುಪೀಸ್ ಅಷ್ಟೇ.
ಹ್ಮ್ ಹ್ಮ್.
ಪ್ರೈಸ್
10ಗೆ 9. ಆ 10ಗೆ 10, ಸಾರಿ.
10ಗೆ 10ಗೆ 10. ಓಕೆ. ಇಡ್ಲಿ ಅಂತೂ ಸಾಫ್ಟ್ ಆಗೈತಣ್ಣ. ನಂಗೆ ಹೋಟೆಲ್ ಅಲ್ಲಿ ಇಡ್ಲಿಗಿಂತ ಇಡ್ಲಿಯಲ್ಲಿ ಹಿಂಗ್ ಹೊರಗಡೆ ಹಿಂಗ್ ರೋಡ್ ಸೈಡ್ ತಿನ್ನೋದೇ ಇಷ್ಟ. ಇಡ್ಲಿ ಚೆನ್ನಾಗೈತೆ. ಇಲ್ಲಿ ಇದೊಂದು ರೆಡ್ ಚಟ್ನಿ ಕೊಡ್ತಾರೆ, ಇದು ಫೇವ್ರೇಟ್ ನನ್ಗೆ.
ಹ್ಮ್.
ಇದು
ಇದೆಲ್ಲಿದೆ ಅಂದ್ರೆ ಬಗಲ್ಗುಂಟೆ.
ಇದು ಹೆಸರುಘಟ್ಟ ರೋಡಲ್ಲಿ opposite Arvind store, Arvind store opposite.
ಹೆಸರುಘಟ್ಟ ರೋಡಲ್ಲಿ Arvind. Maruti showroom garage ಇದೆಯಲ್ಲ, ಅದಕ್ಕೆ ಆಪೋಸಿಟ್.
ವಡೆನೂ ಚೆನ್ನಾಗೈತೆ, 30 ರೂಪಾಯಿಗೆ ವರ್ತು.
ಹ್ಮ್ ಹ್ಮ್.
ವಿರಾಟ್ ನೋಡು ಬಿಡ್ತಾನೆ ಇಲ್ಲ. ಸೊ ಇನ್ನು ಬೇರೆ ಬೇರೆ ಫುಡ್ ತಿನ್ಬೇಕು, ಅದಕ್ಕೆ ಒಂದೇ ಒಂದ್ ತಗೊಂಡಿದೀವಿ ನಾವು, ಅಲ್ವಾ ಬೇಬಿ?
ಹಾ.
ನೀನೇ ತಿನ್ನಪ್ಪ. ನೋಡು ವಿರಾಟ್ ಫುಲ್ ಇಷ್ಟ ಆಗ್ಬಿಟ್ಟೈತೆ ಕಂದ. ಇದು ಯಾವ್ದೋ ಕಂದ, ಮೈಸೂರ್ ಕೆಫೆ ಬಂದಿದೀವಿ.
ಹಾ.
ಇಲ್ಲಿ ಇಡ್ಲಿ ತಗೊಳ್ಳೋಣ ಹೋಟೆಲ್ ಅಲ್ಲಿ, ಓಕೆನಾ?
ಸರಿ. ಹಾ.
ಸಿಂಗಲ್ ಇಡ್ಲಿ ತಗೊಳಪ್ಪ, ಇನ್ನು ಬೇಜಾನ್ ತಿನ್ನೋದೈತೆ.
ಹಾ. ಕೊಡಿ.
ಇದೇನ್ ಕಂದ, ಎಷ್ಟು ಕಂದ ಇದು ಇಡ್ಲಿ?
35 rupees.
ಬರೀ ಇಡ್ಲಿ.
ಬರೀ ಇಡ್ಲಿ. ವಡೆ ತಗೊಂಡ್ರೆ 60 ರುಪೀಸ್.
ಸಾಂಬಾರ್ ಡಿಪ್ ತಗೊಂಬಂದವ್ರೆ.
60 ರುಪೀಸ್ ವಡೆ, 30 ರುಪೀಸ್.
ಹೌದಾ? ನಿಂದ ಹೇಳು ರಿವ್ಯೂ. ವಿರಾಟ್ ಅಷ್ಟ್ರಲ್ಲಿ ಮಾರ್ಕ್ಸ್ ಎಷ್ಟು ಕೊಡ್ಬೇಕು?
10ಗೆ 7.5.
ಏನ್ ಟೇಸ್ಟ್ ಅಲ್ಲಿ, ಪ್ರೈಸ್ ಅಲ್ಲಿ?
10ಗೆ
ಮೈಕ್ ಬೇಕಾ?
6.
ಮೈಕ್ ಮೈಕ್ ತಗೋ. ಓಕೆ.
10ಗೆ 7.5 ಇದಕ್ಕೆ.
ಏನು ಟೇಸ್ಟಾ?
ಇಡ್ಲಿಗೆ. ಹಾ.
ಟೇಸ್ಟಾ?
ಪ್ರೈಸ್ ಬಂದು 7.
ಪ್ರೈಸ್ಗೆ 7? ಓಕೆ. ನಿಮ್ದು ಕಂದ?
ಟೇಸ್ಟ್ ಬಂದ್ಬಿಟ್ಟು 10ಗೆ 8.
10ಗೆ 8.
ಚೆನ್ನಾಗಿದೆ ಕಂದ. ಪ್ರೈಸ್ 10ಗೆ 7.
ಓಕೆ. ಪ್ರೈಸ್ ಎಷ್ಟಿದು? 30 rupees.
35.
35 idli. ತೋರೆ.
ಹ್ಞೂ, ಎರಡು ಇಡ್ಲಿ.
ಮತ್ತೆ ಒಂದೇ ಇಡ್ಲಿ ಅಂತಿದ್ಯಾ?
ಎರಡು ಚಿಕ್ಕದು ಸ್ಮಾಲ್ ಇಡ್ಲಿ. ತಿನ್ನೋಣ ಕಂದ.
ಓಕೆ.
ಎರಡು ಇಡ್ಲಿ ಕೊಟ್ಟವ್ರ ಕಂದ, ನೀನ್ ಒಂದ್ ಅನ್ಕೊಂಡ?
ಎರಡೆ.
ಒಂದ್ ಪ್ಲೇಟ್ಗೆ.
ರೇಟ್ ಅಲ್ಲಿ ತಟ್ಟೆ ಇಡ್ಲಿ, ಇಲ್ಲಿ ಗುಂಡು ಇಡ್ಲಿ ಚಿಕ್ಕದು.
ಓಕೆ, ಅಲ್ಲಿ ಒಂದ್ ಕೊಟ್ಟಿದ್ರು. ಓಕೆ, ಬಟ್ ನನಗಿದು ನನ್ಗೆ ಯಾವಾಗ್ಲೂನು ರೋಡ್ ಸೈಡ್ ಇಡ್ಲಿನೇ ಇಷ್ಟ ಇಡ್ಲಿಗೆ ಬಂದ್ರೆ. ಬಟ್ ಇಲ್ಲೆಲ್ಲ ಸಿಗೋದೇ ಹಿಂಗೆ. ನನ್ನ ಪ್ರಕಾರ ನನಗೆ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲ್. ಸೊ ಅದಕ್ಕೋಸ್ಕರ ನನಗೆ ಟೇಸ್ಟ್ ವೈಸ್ ಅಲ್ಲಿ ನಾನು 5 ಕೊಡ್ತೀನಿ. ಪ್ರೈಸ್ ಅಲ್ಲಿ ಓಕೆ 8 ಕೊಡ್ಬೋದು, ಯಾಕಂದ್ರೆ ಎರಡು ಇಡ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ಹೋಟೆಲ್ ಅಲ್ಲಿ ಕೂತ್ಕೊಂಡು ತಿಂತಾ ಇದೀವಲ್ವಾ, ಸೊ ಅದಕ್ಕೋಸ್ಕರ. ಬಟ್ ನನಗೆ ಎಸ್ಪೆಷಲಿ ಆ ತರ ರೋಡ್ ಸೈಡ್ ಇಡ್ಲಿಯಲ್ಲಿ ಮಾತ್ರ ರೋಡ್ ಸೈಡ್ ಇಷ್ಟ. ಓಕೆ, ಇವಾಗ ವಡಾಪಾವ್ ತಿನ್ನಕ್ ಬಂದಿದೀವಿ.
20
ಎಷ್ಟು ವಡಾಪಾವ್? ಸೈಡ್ ಬಾ, ಸೈಡ್ ಬಾ, ಅಡ್ಡ ಇದೆಯಾ?
20 ರುಪೀಸ್.
20 ರುಪೀಸ್. ಓಕೆ, ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ ಕಂದಿಲ್ಲಿ. ಹ್ಮ್.
ಓಕೆ,
ವಡಪಾವು. ಏಯ್, ವಡಪಾವು ಹೇಳಿ.
ವಡಾಪಾವ್ ಹೇಳಿದ್ದು ಕಚೋರಿ.
ಇದೆಯಪ್ಪ ವಡಪಾವು?
ಮೈಕ್ ಬೇಕೇನಪ್ಪ? ಮೈಕ್ ತಗೋ, ಇಲ್ಲಿದೆ ಮೈಕ್ ತಗೋ.
ಪರವಾಗಿಲ್ಲ, ಹಂಗೆ ಹೇಳಿ ಕೇಳಿಸುತ್ತೆ.
ಇಲ್ಲ,
10ಗೆ 9 ಕೊಡ್ತೀನಿ.
ಪ್ರೈಸ್
10ಗೆ 9.
10ಗೆ 9. ವಿರಾಟ್ ಹಂಗೆಲ್ಲ ಧಾರಾಳವಾಗಿ ಕೊಡಲ್ಲಪ್ಪ ಮಾರ್ಕ್ಸು. ಕೊಡಿಲಿ ಮೈಕ್, ಮೈಕ್ ಕೊಡಿ. ನೆಕ್ಸ್ಟ್ ನಂದು.
ಅಂದ್ರೆ ವಡಪಾವ್ಗಿನ್ನ ಇಲ್ಲ ಮಿರ್ಚಿ ಕೊಡ್ತಾರಲ್ಲ, ಅದೇ ಚೆನ್ನಾಗಿರುತ್ತೆ.
ಅವ್ನು ಮಿರ್ಚಿನೇ ತಿಂದಿಲ್ಲ, ತಿಂತೇನಾ? ಖಾರ ಹತ್ಕೊಳ್ಳುತ್ತೆ ಅಂತ.
ಖಾರ ಅವ್ನಿಗೆ.
ಚೆನ್ನಾಗಿದೆ. ನಾವು 10ಗೆ 9, ಪ್ರೈಸಲ್ಲೂ 10ಗೆ 9. ನೀನ್ ತಿನ್ನು.
ಪ್ರೈಸ್. Low price ಚೆನ್ನಾಗಿದೆ, ನಂಗೆ ಬೇಡ ಸಾಕು.
ನೀನ್ ತಿಂದು ರಿವ್ಯೂ ಕೊಟ್ಟಿಲ್ವಲ್ಲ, ಹೆಂಗಿದೆ ಕಂದ? ಎಷ್ಟು ಮಾರ್ಕ್ಸ್?
ನಿನಗೆ 9. ಸೇಮ್ ಬಾಂಬೆ ತಿಂದಂಗಿರುತ್ತೆ.
ಟೇಸ್ಟಾ?
ಬಾಂಬೆಗೆ ಹೆಂಗ್ ವಡಪಾವ್ ಇದೆ ಹಂಗಿದೆ.
ಹಾ, ವಡಪಾವ್ ಫೇಮಸ್ ಬಾಂಬೆ.
ಸೇಮ್ ಬಾಂಬೆಗೂ ಪೂನಾ, ಬಾಂಬೆ ಪೂನಾದಲ್ಲಿ ಹಿಂಗೆ.
ಪ್ರೈಸ್ಗೆ ಎಷ್ಟು? ಎರಡಕ್ಕೂ 9, ಎರಡಕ್ಕೂ 9?
9 9. ಮಿರ್ಚಿಗೆ ಸಖತ್ತಾಗಿರುತ್ತೆ.
ಹೌದಾ? Okay, done. Next over ನಡಿ. ಓಕೆ, ಇವತ್ತಿನ ಪಾರ್ಟ್ 1 ಅಲ್ಲಿ ಇಷ್ಟ ಮಾಡಿದೀವಿ. ಪಾರ್ಟ್ 2 ಅಲ್ಲಿ ಅಂದ್ರೆ ನಮ್ಗೆ ತಿನ್ನಕ್ಕಾಗಿದ್ದು ಇಷ್ಟೇ. ಪಾರ್ಟ್ 2 ಅಲ್ಲಿ ನೆಕ್ಸ್ಟ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಪಿಜ್ಜಾ ಮಾಡ್ಬೇಕಿನ್ನ. ಇವಾಗ ಪಿಜ್ಜಾ ಏನು ತಿನ್ನಕ್ ಆಗ್ತಿಲ್ಲ, ಅದಕ್ಕೆ ವೇಸ್ಟ್ ಮಾಡ್ಬಾರ್ದಲ್ಲ ಫುಡ್ ನ, ಅದಕ್ಕೋಸ್ಕರ ಪಿಜ್ಜಾ ಮಾಡ್ಬೇಕು ನೆಕ್ಸ್ಟ್. ಇನ್ನೊಂದ್ ಏನ್ ಕಂದ, ಇನ್ನ ಹೇಳು.
ಪಿಜ್ಜಾ ಮಾಡ್ಬೇಕು ಮತ್ತೆ ನೆಕ್ಸ್ಟ್ ಅಂತಂದ್ರೆ.
ಇಲ್ಲ, ಮೈಕ್ ನ ಎಲ್ಗ ಹಾಕೊಂಡವ್ರೆ, ಮೈಕ್ ನ ಇಲ್ಗ ಹಾಕೊಂಡ್ ನೋಡಿದೀರಾ?
ಪಿಜ್ಜಾ ಮಾಡ್ಬೇಕು ನೆಕ್ಸ್ಟ್. ಹೇಳು.
ಹೇಳು ನೀನು, ನೀನ್ ಹೇಳು.
ಹೇಳು, ನೀನ್ ಹೇಳು ನನ್ಗೆ.
ಎಲ್ಲ ನಾನೇ ಮಾತಾಡ್ಬೇಕು, ನೀನ್ ನಾನು ಒಬ್ಳೇ ಮಾಡ್ಬೇಕು ಎಫರ್ಟ್, ನಿಂದೇನಿಲ್ಲ. ಮಾತಾಡು. ನೆಕ್ಸ್ಟ್ ಪಿಜ್ಜಾ, ನೆಕ್ಸ್ಟ್ ಏನೇನ್ ಮಾಡ್ಬೇಕಂತ ನೀವು ಕಮೆಂಟ್ ಮಾಡಿ, ಸರಿನಾ?
ನೆಕ್ಸ್ಟ್ ಪಿಜ್ಜಾ ಮಾಡ್ಬೇಕು. ಓಕೆ.
ಓಕೆನಾ? ನಮ್ಮ ಮನೆಯವರು ಹೇಳ್ತಾರೆ, ನಾಪ್ಸ್ ತಪ್ಪ ತಲೆ ಇದ್ ಕೊಡು.
ಪಿಜ್ಜಾ ಮಾಡ್ಬೇಕು ನೆಕ್ಸ್ಟ್. ಹೇಳು.
ಹೇಳಿದ್ದೇ ಹೇಳಿದಿ, ನನ್ನ ಮೆಂಟ್ಲು ಮಾಡ್ತಾರೆ ಗ್ಯಾರಂಟಿ ಇವ್ರಿಬ್ರು ಸೇರ್ಕೊಂಡು. Okay guys, next part 2 ಅಲ್ಲಿ ಇವಾಗ ಏನ್ ಮಾಡಿಲ್ಲ ರಿವ್ಯೂ, ಅದನ್ನೆಲ್ಲ ಮಾಡ್ತೀವಿ. ಮತ್ತೆ ಮೀಲ್ಸ್ ಮಾಡ್ಬೇಕಲ್ಲ, ಅಂದ್ರೆ ಕಡಿಮೆ ಪ್ರೈಸ್ಗೆ ಮೀಲ್ಸ್ ಸಿಗುತ್ತಲ್ಲ, ಅಲ್ಲಿ ತಿನ್ಬೇಕು. ಮತ್ತೆ ಹೋಟೆಲ್ ಮೀಲ್ಸ್ ಇದೆಲ್ಲ ಮಾಡ್ಬೇಕು. ಯಾಕಂದ್ರೆ ಮೀಲ್ಸ್ ಎಲ್ಲ ತಿನ್ಬಿಟ್ರೆ ಬೇರೆ ಏನು ತಿನ್ನಕ್ ಆಗಲ್ಲ. ಸೊ ಅದಕ್ಕೋಸ್ಕರ ಪಾರ್ಟ್ 1, ಪಾರ್ಟ್ 2 ಈ ತರ ಮಾಡ್ಕೊಂಡು ಹೋಗೋಣ ಅಂತ ನಾವು ಡಿಸೈಡ್ ಮಾಡಿದೀವಿ. ಈ ವ್ಲಾಗ್ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ನ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇನ್ನ ಈ ವ್ಲಾಗ್ ಅನ್ನ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. Thank you.
Thank you.